ಲೆಫ್ಟ್ ರೈಟ್ ಲೆಫ್ಟ್.
ಅತ್ತಿಗೆ, ಅಣ್ಣ ಇನ್ನು ಬರ್ಲಿಲ್ವಾ?
ನೋಡಪ್ಪ, ನೆನೆದವರು ಮನದಲ್ಲಿ ಎಂದಂತೆ ನಿನ್ನ ಅಣ್ಣ ಆಗೋ ಬರ್ತಾ ಇದ್ದಾರೆ.
ಅತ್ತಿಗೆ, ಅಣ್ಣ ನೀವೊಬ್ರು ಜೊತೆಗೆ ನಿಲ್ಲಿ.
ಯಾಕಪ್ಪ?
ಅತ್ತಿಗೆ, ನಾನು ಹೇಳ್ತೀನಲ್ಲ, ನೀವು ನಿಲ್ಲಿ ಮೊದಲು. ನನಗೆ ಆಶೀರ್ವಾದವನ್ನು ಮಾಡಿ.
ಹೆತ್ತವರಿಗೆ ಮಗನಾಗಿ ಈ ಊರಿಗೆ ಕೀರ್ತನೆ ತರುವ ಮಗನಾಗಿ 100 ವರ್ಷ ಕಾಲ ಚೆನ್ನಾಗಿ ಬಾಳಪ್ಪ, ಚೆನ್ನಾಗಿ ಬಾಳು.
ಸೂರ್ಯ, ಈ ಜಗತ್ತಿಗೆ ಬೆಳಕು ಕೊಡುವ ಆ ಸೂರ್ಯನಂತೆ ಪ್ರತಿನಿತ್ಯವೂ ಕೂಡ ಈ ಅಣ್ಣನ ಅರಮನೆಯನ್ನು ಬೆಳಗುವ ಸೂರ್ಯ ನೀನಾಗಬೇಕಪ್ಪ.
ಬೆಳಗುತ್ತೇನೆ ಅತ್ತಿಗೆ, ಬೆಳಗುತ್ತೇನೆ. ನಿಮ್ಮ ಪ್ರೀತಿಯ ಕೈ ತುತ್ತು ತಿಂದು ಬೆಳಗುವ ಈ ದೇಹ ಸದಾ ನಿಮ್ಮ ಸೇವೆಗೆ ಮುಡುಪು.
ಸೂರ್ಯ, ನಿನ್ನ ಮಾತನ್ನು ಕೇಳುತ್ತಾ ಇದ್ದರೆ ನನಗೆ ಏನು ಮಾತಾಡಬೇಕನ್ನೋ ಗೊತ್ತಾಗುತ್ತಿಲ್ಲ ಕಣಪ್ಪ. ಅಣ್ಣ ಹತ್ತಿ ಎಂದರೆ ನಿನಗೆ ಎಷ್ಟು ಗೌರವ ಅಭಿಮಾನವಪ್ಪ. ನಿನ್ನ ಮಾತನ್ನು ಕೇಳ್ತಾ ಇದ್ದರೆ ಇನ್ನ 100 ಜನ್ಮ ಬಂದರೂ ನೀನೇ ನನ್ನ ತಮ್ಮನಾಗಿ ಹುಟ್ಟಬೇಕು ಎಂದು ಅನಿಸುತ್ತಿದೆ ಸೂರ್ಯ, ಅನಿಸುತ್ತಿದೆ.
ನನಗೂ ಅಷ್ಟೇ ಅಣ್ಣ, ನಾನು ಮಲತಾಯ ಮಗನಾಗಿದ್ದರೂ ನನಗೆ ಭೇದ ಭಾವ ಮಾಡಲಿಲ್ಲ. ಎತ್ತ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಂತೆ ನನ್ನ ಸಾಕಿ ಸಲಹಿದೆ. ನೀನು ನಿಜವಾಗ್ಲು ಮನಸ್ಸಿನಲ್ಲ ಅಣ್ಣ, ದೇವರು.
ಸೂರ್ಯ, ಅಂತಹ ದೊಡ್ಡ ಮಾತುಗಳನ್ನೇ ಕಾಡುತ್ತಿರುವೆ. ಭೇದ ತೋರಿದವನು ನರಕಕ್ಕೆ ಹೋಗುತ್ತಾನೆ, ಸಮಾನತೆ ತೋರಿದವನು ಸ್ವರ್ಗಕ್ಕೆ ಹೋಗುತ್ತಾನೆ. ಒಗ್ಗಟ್ಟಿಗೆ ಇನ್ನೊಂದು ಹೆಸರೇ ಈ ಜೇನುಗೂಡು. ಈ ಅಣ್ಣನ ಅರಮನೆಯ ಜೇನುಗೂಡಿಗೆ ಯಾವ ಕಲ್ಲೇಟು ತಾಕದಂತೆ ನಾವು ಕಾಪಾಡಿಕೊಳ್ಳಬೇಕಪ್ಪ, ಕಾಪಾಡಿಕೊಳ್ಳಬೇಕು.
ಅಣ್ಣ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡುವ ಏಡಿಗಳಲ್ಲ ಈ ಚಿತ್ರದುರ್ಗದ ಜನರು. ಚಿತ್ರದುರ್ಗದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಗಂಡಸು ವೀರಮದ ಕರಿ. ಪ್ರತಿಯೊಬ್ಬ ಹೆಂಗಸು ವನಕ್ಕೆ ಹೋಗುವಳಿದ್ದಂತೆ. ಮಾಡೋದಕ್ಕಿಂತ 3 ನಿಮಿಷದಲ್ಲಿ ಮುನ್ನುಗ್ಗಿ ಸಹಿಸಿಕೊಳ್ಳುವ ನಾವು ಹುಲಿಗಳೇ ಹೊರತು ಹೆದರಿ ಗೋಡೆ ಕಚ್ಚಿ ಕಚಗುಟ್ಟುವ ಹಲ್ಲಿಗಳಲ್ಲ. ಅಣ್ಣ, ನಮ್ಮ ಸುಖ ಸಂಸಾರದಲ್ಲಿ ಯಾರಾದರೂ ಬಂದರೆ ಅವರ ರುಂಡವನ್ನು ಚೆಂಡಾಡಿ ಅಂಗಾಂಗಗಳನ್ನು ಕತ್ತರಿಸಿ ನಾಯಿ ನರಿಗಳಿಗೆ ಹಂಚುತ್ತೇನೆ.
ಈ ನಿನ್ನ ಧೈರ್ಯ ಸದಾ ಇದೇ ರೀತಿ ಇರಲಿ ಎಂದು ಆ ದೇವರಲ್ಲಿ ನಾನು ಬೇಡ್ಕೊಳ್ತೇನೆ. ಹಾಗೆ ಅರ್ಜುನ, ಅರ್ಜುನ
ಅಕ್ಕ,
ನೋಡಪ್ಪ, ನನಗೊಂದು ಮಾತನ್ನ ನಡೆಸ್ಕೊಡ್ತೀನಿ.
ಏನಂತ ಹೇಳತ್ತಿಗೆ ನಡೆಸಿಕೊಡುತ್ತೇನೆ.
ಮೈಕಲ್ಲ ನೋಡಪ್ಪ, ವಿಧಿಯಾಟವನ್ನ ಹೇಳಲು ಬಾರ. ಒಂದು ವೇಳೆ ಈ ನಮ್ಮ ಮನೆಗೆ ಯಾವ್ದಾದ್ರೂ ಒಂದು ಅಪಾಯ ಬಂದಿದ್ದೆ ಆದ್ರೆ ಅದರಿಂದ ನಮ್ಮನ್ನ ಕಾಪಾಡ್ತೀನಿ ಅಂತ ನನಗೆ ಮಾತನ್ನು ಕೊಡು.
ಎಂತ ಮಾತು ಅತ್ತಿಗೆ? ತಾಯಿಯ ಪ್ರತಿರೂಪ ನೀವು, ತಂದೆಯ ಪ್ರತಿರೂಪ ಈ ನನ್ನಣ್ಣ. ನಿಮ್ಮಿಬ್ಬರ ಆಶೀರ್ವಾದ ನನ್ನ ತಲೆ ಮೇಲೆ ಇರುವವರೆಗೂ ಈ ಮನೆತನಕ್ಕೆ ಅಪಾಯ ತರಲು ಉಪಾಯ ಹಣದವನ ಶಿರ ಕಡಿದು ಬರಬರುವ ರಕ್ತವನ್ನು ಘಟಘಟನೆ ಕುಡಿದು ನಿಮ್ಮಿಬ್ಬರ ಪಾದಕ್ಕೆ ತಂದು ಅರ್ಪಿಸುತ್ತೇನೆ. ಇದು ಈ ಅನ್ನ ಕೊಡುವ ಭೂಮಿ ತಾಯಿಯ ಮೇಲಾಣೆ ಅತ್ತಿಗೆ.
ಸಾರ್ಥಕವಾಯ್ತು ಮಗ, ಈ ನನ್ನ ಜನ್ಮ ಸಾರ್ಥಕವಾಯ್ತು ರೀ. ಈ ಪ್ರೀತಿ, ವಾತ್ಸಲ್ಯ, ಮಮತೆ ಖಂಡಿತವಾಗ್ಲೂ ಇನ್ಯಾರಿಗೂ ಸಿಗೋದಕ್ಕೆ ಸಾಧ್ಯವೇ ಇಲ್ಲ.
ಅಕ್ಕ, ಈ ನಿಮ್ಮ ಪ್ರೀತಿಯಲ್ಲಿ ನನಗೂ ಸ್ವಲ್ಪ ಪಾಲ್ ಕೊಡ್ತೀರಾ?
ಯಾರ ನೀನು? ಯಾರು ಯಾರು ನೀ? ಯಾರ?
ಏ ರೀ, ಯಾರು ಇವಳು?
ಹೇಳುವುದೇ ಬರ್ತದೆ ಸೌಂದರ್ಯ. ಇವಳ ಹೆಸರು ಕಾಂಚನ ಅಂತ. ಪಾಪ ದಿಕ್ಕು ದೆಸೆ ಇಲ್ಲದ ಅನಾಥ ಇವಳು. ಅದಕ್ಕೆ ನಾನು ಮನೆಗೆ ಕರೆದುಕೊಂಡು ಬಂದೆ.
ಅಷ್ಟೇ ತಾನೇ?
ಆಯ್ತಾಯ್ತು, ಮನೆ ಮುಸುರಾದ ತೊಳೆಕ.
ಅಲ್ಲ, ಇಲ್ಲಿ ಏನೇ ಅಷ್ಟೇ ತಾನೇ, ಇನ್ನೇನು ಇಲ್ಲ ತಾನೇ? ಅಷ್ಟೇನಾ? ಅಮ್ಮ, ಹೆದರ್ಕೊಂಡ್ಬಿಟ್ಟಿದ್ದೆ ನಾನು. ನೋಡಮ್ಮ, ಇನ್ಮೇಲೆ ನೀನೇನು ಚಿಂತೆ ಮಾಡ್ಬೇಡ. ಈ ಮನೆನ ನಿನ್ನ ಮನೆನೇ ಅನ್ಕೋ. ಅದಿದೇ ಆಗಿರ್ಬೋದು, ಆದ್ರೂ ನಿಂದೆ ಅನ್ಕೋ. ಯಾವಾಗ್ಲೂ ನಗ್ನಗ್ತಾ ಸಂತೋಷವಾಗಿ ನಮ್ ಜೊತೆಲೇ ಇರು.
ಅವರ ಅದೇ ಏನೋ ಬತ್ತು ತೊಡೆ ಅಂದ್ರಲ್ಲ, ಕುಯ್ಯದೇವ ಕುಯ್ಯದು.
ರಾಜಣ್ಣ ಬರ್ತಾನೆ ತಡಿ, ಕರೆಸ್ತೀನಿ.
ಹಂಗ ಅನ್ಬೇಡ ಕಣಿ, ಯಜಮಾನ ಮುಂದೆ ನಾನು ಮಾನ ಮರ್ಯಾದೆಲ್ಲ ಹರಾಜ್ ಹಾಕ್ತಿಯಲ್ಲಿ ಸುಮ್ಮಕೆ ನಿಂತಲೆ.
ಒಲಿ ಬಿಡ್ರಿ, ಅಪ್ಪರ ಹುಟ್ಟಿದ ಹಬ್ಬಕ್ಕ
ಕೇಕ ಕಟ್ ಮಾಡು.
ಸೇರಿ ಕಾಲೇಜ್ ಕುಣಿರಿ, ಸಂತೋಷ ಹಬ್ಬ ಮಾಡ್ರಲಿ, ಸುಮ್ಮನೆ ಇರಲಿ ನೀನು.
ಕಾಲೆತ್ಕೊಂಡ್ರೆ ಕುಣೆ ಕಣಪ್ಪ. ಚಾಕು ಬಿಟ್ಟು ಬಂದ ಯಾರನ್ನ ಗಂಡ ಸೇರ್ಕೊಂಡು ಕೊಡ್ರಪ್ಪ.
ಕೊಡ್ತೀನಲ್ಲಿ.
ನಗುತ್ತಾ ನಗುತ್ತಾ.